ಗಜವದನ ಹೇರಂಬ ವಿಜಯಧ್ವಜ ಶತರ ವಿಪ್ರತಿಭಾ. ಗಜವದನ ಹೇರಂಬ ವಿಜಯಧ್ವಜ ಶತರ ವಿಪ್ರತಿಭಾ. ಗಜವದನ ಹೇರಂಬ ವಿಜಯಧ್ವಜ ಶತರ ವಿಪ್ರತಿಭಾ. ಏಕದಂತ ವೈಕಲಾಂತ ವೃದ್ಧಿ ಸಿದ್ಧಿ ವೈರಾಗಾಂತ. ಏಕದಂತ ವೈಕಲಾಂತ ವೃದ್ಧಿ ಸಿದ್ಧಿ ವೈರಾಗಾಂತ. ಗಜವದನ ಹೇರಂಬ. ಆದಿ ಪ್ರೇಕ್ಷಕನೇ, ಆದಿ ಪ್ರೇಕ್ಷಕನೇ, ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ, ಸ್ವೀಕರಿಸೈ ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಮೋದಕ, ನಾಟಕ ಸ್ವೀಕರಿಸೈ.
ಯಾರು ನೀವು?
ನಾವು ಪಾತ್ರಗಳು.
ನಾವು ಪಾತ್ರಗಳೇ. ನಾವು ಪಾತ್ರಗಳೇ.
ಪಾತ್ರಗಳ? ಯಾವ ಪಾತ್ರಗಳು?
ನಾವು ಇವರ ಕಣ್ಣಿಗೆ ಕಾಣದ ಪಾತ್ರಗಳು.
ಎಲ್ಲರ ಮಾತಿನಲ್ಲಿರುವ ಪಾತ್ರಗಳು.
ಎಲ್ಲರ ಕಿವಿಗಳಿಗೆ ತಲುಪೋ ಪಾತ್ರಗಳು.
ಎಲ್ಲಿಂದ ಬಂದಿದ್ದೀರಾ ನೀವು? ಯಾವ ಊರು ನಿಮ್ದು?
ನಮ್ಮದು ಕಾಣದ ಊರು. ನಮ್ಮನ್ನ ಬೇಕಾದ್ರೆ ಈ ಜನಗಳ ಭಾವನೆ ಅಂತ ಅನ್ಕೊಳ್ಳಿ.
ಸುದ್ದಿವಾಹಿನಿ ಅನ್ಕೊಳ್ಳಿ.
ನಮ್ಮನ್ ಬೇಕಾದ್ರೆ ಈ ಜಾಲತಾಣ ಅನ್ಕೊಳ್ಳಿ.
ಅಯ್ಯೋ, ಕೊನೆ ಪಕ್ಷ ಮೀಡಿಯಾ ಅನ್ಕೊಳ್ರಿ.
ಮೀಡಿಯಾನ? ಏನ್ರಿ ಮೀಡಿಯಾ, ಎಲ್ಲ ಸೌಖ್ಯನಾ?
ಯಾಕೋ ಅತಿ ಆಗ್ತಿದೆ.
ನಿಮ್ಗೆ ಏನ್ ಬೇಕು ಅದನ್ನು ಕೇಳಿ.
ನನ್ಗೆ ಸುದ್ದಿ ಬೇಕು.
ಯಾವ ಸುದ್ದಿ? ಯಾವ ಸುದ್ದಿ?
2030ರ ಸುದ್ದಿ.
2030ರ ಸುದ್ದಿ.
ಹ್ಞೂ.
2030.
ಹಾ ಹಾ.
ಕರ್ನಾಟಕ ಸರ್ಕಾರ ವಿಮಾನ ನಾಗರಿಕ ಸಚಿವಾಲಯದ ಜೊತೆ ಕೈ ಜೋಡಿಸಿ ಎಲ್ಲ ಹೆಣ್ಣು ಮಕ್ಕಳಿಗೆ ಉಚಿತ ವಿಮಾನದ ಟಿಕೆಟ್ ನೀಡಲಿದೆ.
ಎಂದು ಸುಳ್ಳು ಸುದ್ದಿ ಹಬ್ಬಿಸಿದವರಿಗೆ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳುವುದೆಂದು ಎಚ್ಚರಿಸಿದೆ.
ಅದನ್ನು ಅವ್ರಿಗೆ ಫ್ರೀ ಕೊಟ್ಟಿದ್ರೆ ಆಗ್ಬಿಟ್ಟಿರೋದು.
ಅದನ್ನ ಅವ್ರಿಗೆ ಫ್ರೀ ಕೊಟ್ರೆ ವಿಮಾನ ಹಾರೋದಿಲ್ಲ. ಯಾಕೆ ಹೇಳು?
ಎಲ್ಲ ಹೆಣ್ಮಕ್ಳು ಹೋಗಿ ವಿಮಾನದಲ್ಲಿ ಕೂರ್ತಾರೆ.
ಬ್ರೋ, ಮುಂದೆ ಕಾಣಲ್ಲ ಅಷ್ಟು ಫ್ರೇಮ್.
ಹಾ, ಸರಿ ಸರಿ, ಮುಂದಿನ ಸುದ್ದಿ ಏನಾದ್ರೂ ಇದ್ರೆ ಹೇಳಿ ಸ್ವಲ್ಪ.
ಒಬ್ಬನ ಮಿಸ್ ಆಗ್ತಾನೆ.
ಭಾರತ ಸರ್ಕಾರ ನೇತ್ರದಾನವನ್ನು ನಿಷೇಧಿಸಿದೆ.
ಯಾಕೆ? ನೇತ್ರದಾನ ಒಳ್ಳೇದಲ್ವಾ?
ಈಗಾಗಲೇ ನಿಮ್ ಕಣ್ಗಳು ಮೊಬೈಲ್, ಲ್ಯಾಪ್ಟಾಪ್ ನೋಡಿ ಹಾಳಾಗಿದೆ. ಪಾಪ ನಿಮ್ ದೃಷ್ಟಿನೂ ಕೊಟ್ಟು ಅವ್ರಗಳ ದೃಷ್ಟಿನ ಯಾಕೆ ಹಾಳು ಮಾಡ್ತೀರಾ?
ಅದು ಕರೆಕ್ಟ್ ಬಿಡಿ. ಮತ್ತೆ ಈ ಕ್ರಿಕೆಟ್ ಬಗ್ಗೆ ಏನಾದ್ರೂ ಇಂಟ್ರೆಸ್ಟಿಂಗ್ ವಿಷಯ ಇದೆಯಾ?
ಹಾ, ಇದೆ. ತಗೋ.
ಇದು 2030ರ IPL season ನಲ್ಲಿ RCB
cup ಗೆಲ್ತಾ?
RCB ಹೆಣ್ಣು ಮಕ್ಕಳದೇ ಮೇಲುಗೈ.
ಓಯ್, ನನ್ ಮಕ್ಕಳು ಇನ್ನ 2030 ಆದ್ರೂ ಕಪ್ ಗೆದ್ದಿಲ್ವಾ?
ಮುಂದಿನ ಸೀಸನ್ ನಲ್ಲಿ ಕಪ್ ಗೆಲ್ಲುವುದಾಗಿ ತಂಡದ ನಾಯಕ ಭರವಸೆ ನೀಡಿದ್ದಾನೆ.
ಹಾ, ಅದ್ ಗೊತ್ತು ಬಿಡಿ. ಮತ್ತೆ ಈ ಹಣಕಾಸಿನ ಬಗ್ಗೆ ಏನಾದ್ರೂ ಸಮಾಚಾರ ಇದೆಯಾ?
ಅದ್ರಲ್ಲಿ ಅಂತ ಏನ್ ವಿಶೇಷ ಇಲ್ಲ ಬಿಡಿ.
ಆದ್ರೆ ಇವಾಗಿನ ಪರಿಸ್ಥಿತಿ ಹೇಗಿದೆ ಅಂದ್ರೆ,
ಹಾ, ನಿನ್ಗೆ ಗೊತ್ತಾ, ಆಗಿನ ಕಾಲದಲ್ಲಿ ಎಲ್ಲರ ಮನೆ ಮುಂದೆ ನಾಳೆ ಬಾ ಅಂತ ಯಾಕೆ ಬರೀತಾ ಇದ್ರು ಹೇಳು?
ದೆವ್ವ ಬರಬಾರ್ದು ಅಂತ.
ಹಾ, ಆದ್ರೆ ಈಗ ಸಾಲ ಕೊಟ್ಟವರು ಸಾಲ ವಾಪಸ್ ಕೇಳಕ್ ಬರ್ದೇ ಇರ್ಲಿ ಅಂತ ಬರೀತಾರೆ.
ಅದು ಕರೆಕ್ಟ್ ಬಿಡಿ. ಮತ್ತೆ ನಮ್ ಕನ್ನಡ ಚಲನಚಿತ್ರಗಳ ಬಗ್ಗೆ ಏನಾದ್ರೂ ಇಂಪಾರ್ಟೆಂಟ್ ಬಿಸಿ ಬಿಸಿ ಸುದ್ದಿ ಇದೆಯಾ?
ಹಾ, ಇದೆ. ಇದು 2030ರ ಸಿನಿಮಾ ಹಂಗಾಮ. KGF 3 ಚಿತ್ರೀಕರಣ ಇನ್ನೇನು ಕೊನೆಯ ಹಂತದಲ್ಲಿದೆ. ಅಭಿಮಾನಿಗಳಲ್ಲಿ ಆತುರ.
ಥೋ, ನನ್ ಮಕ್ಕಳು ಹಿಂಗೆ ಹೇಳಿ ಹೇಳಿ ಅಭಿಮಾನಿಗಳಿಗೆ ಬೇಸರ ತರ್ತಾರಪ್ಪ.
ಅಲ್ಲಿವರೆಗೂ ಕನ್ನಡದ ಎವರ್ಗ್ರೀನ್ ಮೂವೀಸ್ ಇದಾವಲ್ಲ, ಅದು ನೋಡು.
ಕನ್ನಡದ ಎವರ್ ಗ್ರೀನ್ ಮೂವೀಸ್ಗಳಂದ್ರೆ ಕನ್ನಡಿಗರ ಸಾಹಸ, ಕನ್ನಡಿಗರ ಪೌರುಷ, ಕನ್ನಡಿಗರ ಸ್ವಾಭಿಮಾನ ಆ ಚಂದ್ರಾರ್ಕವಾಗಿ ನಿಲ್ಲುವಂತದೇ ಹೊರತು ಹೊರತು
ಹೊರತು ನಿಮ್ಮಂತ ಕೋಟಿ ಪಲ್ಲವರ ನಿರಂತರ ದಾಳಿಗೆ ಅಳಿಯದು ಎಂದು ಪ್ರತ್ಯಕ್ಷ ಪ್ರಮಾಣಿಸಿ ತೋರಿಸುತ್ತೇನೆ. ಪಲ್ಲವರ ಸೊಲ್ಲಡಗಿಸಿ, ನಮ್ಮ ನೆಲದಿಂದ ಬಡಿ ಓಡಿಸಿ, ವೈಜಯಂತಿಯ ರತ್ನ ಸಿಂಹಾಸನದಲ್ಲಿ ಕನ್ನಡ ರಾಜ್ಯಲಕ್ಷ್ಮಿಯ ಮುಹೂರ್ತವನ್ನು ಪ್ರತಿಷ್ಠಿಸುವ ಮುಹೂರ್ತವನ್ನು ಹತ್ತಿರವಾಗುತ್ತಿದೆ. ನಾವು ಕದಂಬರು, ಕನ್ನಡ ತಾಯಿಯ ಮಡಿಲಲ್ಲಿ ಬೆಳೆದ ಮಕ್ಕಳು. ಕನ್ನಡಿಗರ ಧರ್ಮ, ಕನ್ನಡಿಗರ ನೀತಿ, ಕನ್ನಡಿಗರ ಸಂಸ್ಕೃತಿ ನಮ್ಮ ರಕ್ತದ ನರ ನಾಡಿಯಲ್ಲೂ ಹರಿಯಬೇಕು.
ವಾ ವಾ.
ಕೇಳುವಂತಹ ಪ್ರಶ್ನೆ ಏನಾದ್ರೂ ಉಂಟಾ?
ಏನು ಇಲ್ಲಪ್ಪ, ಬಿಟ್ಬಿಡಿ ನನ್ನನ್ನ.
ಹಾ, ನಿಮಗೇನಾಗ್ಬೇಕು ಹೇಳಿ.
ನನಗೆ ಪರಿಹಾರ ಬೇಕು.
ಏನ್ ಪರಿಹಾರ ಬೇಕು?
ನನ್ಗಿರೋದು ಒಬ್ನೇ ಮಗ. ಅವನು ಒಂದ್ ಹುಡುಗಿನ ಲವ್ ಮಾಡಿದ. ನಾನೇ ಮುಂದೆ ನಿಂತು 25 ಲಕ್ಷ ಖರ್ಚು ಮಾಡಿ ಮದುವೆ ಮಾಡಿದೆ. ಅವನು ದಿನ ಇಡೀ ಕತ್ತೆ ದುಡ್ದಂಗ್ ದುಡ್ದು ಮನೆಗ್ ಬಂದ್ರೆ ಇವಳದಿಂತದು ಕರಿಮಣಿ ಮಾಲೀಕ ನೀನಲ್ಲ ಅಂತ ರೀಲ್ಸ್ ಮಾಡ್ತಾಳೆ. ನನಗೆ ಹೆಂಗ್ ಅನ್ಬೇಡ, ನೀವ್ ಹೇಳಿ.
ಈಗಿನ ಪ್ರೀತಿನೂ ಹಂಗೆ ಕಣ್ರಿ. ಅದೇನೋ ಅಂತಾರಲ್ಲ, ಮಾತು ಮನೆ ಕೆಡ್ಸ್ತು, ಪ್ರೀತಿ ತಲೆ ಕೆಡ್ಸ್ತು ಅಂತ. ಹಂಗಾಯ್ತು ನಿಮ್ ಕತೆ.
ನಿಮ್ಮ ಮಗನ ಹೆಸರೆಂತ?
ಉಜ್ವಲ ಅಂತ.
ಉಜ್ವಲ ಅಂತ. ಸಮಸ್ಯೆ ಇದೆ, ಈ ಹೆಸರಲ್ಲಿ ಸಮಸ್ಯೆ ಖಂಡಿತ ಇದೆ. ನೀವು ನಿಮ್ಮ ಮಗನ ಹೆಸರನ್ನ ರಾಹುಲ್ಲ ಅಂತ ಬದಲಾಯಿಸಿ.
ಯಾಕೆ?
ಕರಿಮಣಿ ಮಾಲೀಕ ಯಾರು ಅಂತ ನಿಮಗೆ ಗೊತ್ತಿಲ್ವಾ? ಈ ಹೆಸರನ್ನ ಇಡಿ, ಎಲ್ಲ ಒಳ್ಳೇದಾಗತ್ತೆ. ನೀವು ಹೋಗ್ ಬನ್ನಿ.
ಮೇಡಮ್, ಒಂದ್ ನಿಮಿಷ.
ಎಂತ?
ಈಗ ನಿಮ್ ಮಗನ್ ಬದುಕು ಉಜ್ವಲ.
ಹೋಗ್ಬನ್ನಿ.
ಈಗಿನ ವರ್ತಮಾನ ಯಾವ ರೀತಿ ಇದೆ ಅಂತ ನೋಡಿದಿರೇನ್ರಿ?
ಎಲ್ಲ ಕಂಡ್ರು ಕಾಣ್ದಂಗಿರ್ತಾರೆ.
ಎಲ್ಲ ತಿಳಿಯುತ್ತೆ, ತಿಳಿದ್ರು ಅರಿಯದಂತೆ.
ಎಲ್ಲಾ ವಿಚಾರಗಳು ತಿಳಿದ್ರು ಸ್ಪಂದಿಸದಂತೆ.
ಎಲ್ಲ ಜೊತೆಗೆ ಇರ್ತಾರೆ, ಜೊತೆಗಿದ್ರು ಒಗ್ಗೂಡದಂತೆ.
ಕಾನೂನಿದೆ, ಕಾನೂನಿದ್ದರೂ ನ್ಯಾಯ ಸಿಗದಂತೆ.
ಎಲ್ಲ ಮನುಷ್ಯರೇ, ಮನುಷ್ಯರಾಗಿದ್ರು ಮೃಗಗಳಂತೆ.
ಪ್ರಜಾಪ್ರಭುಗಳಾಗಿದ್ದರೂ ಅಸಹಾಯಕರಂತೆ ಈ ವರ್ತಮಾನ. ತತ್ವಗಳು ಗೊತ್ತಿದ್ದರೂ ಶಾಂತಿಯ ತತ್ವಗಳು ಅರ್ಥಹೀನ ಆಗಿವೆ. ದಯೆಯ ಕೊಲೆಯಾಗುತ್ತಿದೆ. ಯುದ್ಧದ ಮಾರ್ದನಿಗಳೇಳುತ್ತಿವೆ. ರಾಜ್ಯ ಸಾಮ್ರಾಜ್ಯಗಳು, ಜಾನಪದಗಳು, ಗುರುಸ್ಥಾನಗಳು, ಭಾಷೆ, ಧರ್ಮ, ವಿದ್ಯೆಗಳು ಕಾಣಿಸದೆ ಸಾಗಿರುವುದು ಕಾಲ ಪ್ರವಾಹದಲ್ಲಿ.
ಕಾಣಿಸದೆ ಸಾಗಿರುವುದು ಕಾಲ ಪ್ರವಾಹದಲ್ಲಿ.
ಮಾನವತೆ ಸಮಾಜದ ನೋವು, ನಲಿವು, ದುಃಖ, ಕರೆಂಟ್ ಸಿಚುವೇಶನ್ಗಳ ಭಾವನೆಗಳನ್ನು ಆಯ್ದು, ಇಂತಿಷ್ಟು ಭಾವನೆಗಳನ್ನು ಆಯ್ದು ಜನರ ಭಾವನೆಗಳು ಎಂಬ ಪಾತ್ರಗಳ ಮುಖಾಂತರ ಜನರಿಗೆ ತಲುಪಿಸುವಂತಹ ನಾಟಕ ಇಂತಿಷ್ಟು ಭಾವ. ಧನ್ಯವಾದ.